ಮೊದಲನೇ ಪ್ರಶ್ನೆ ನೀವು ಹೇಳಿದರೆ ಐವತ್ತು ವರ್ಷ ಆಗಿದೆ ಹತ್ತತ್ರ ನಾನು ಸಿನಿಮಾ ರಂಗಕ್ಕೆ ಬಂದು. ನಿಮಗೆ ಗೊತ್ತು, ಸುಮಾರು ಮುನ್ನೂರು ಮೇಲೆ ದಾಟಿರ್ಬೋದು, ಎಣಿಕೆ ಹಾಕಿಲ್ಲ ಚಿತ್ರಗಳಲ್ಲಿ ನಾನು ಅಭಿನಯ ಮಾಡಿದ್ದೇನೆ. ನಮಗೆ ಇದೆಲ್ಲ ಹೊಸದಂತ ಅನ್ನಿಸ್ತಾ ಇದೆ. ನಿಜ ಹೇಳಬೇಕಂದ್ರೆ ಇದೆಲ್ಲ ಹೊಸದು. ನಾವು ಬಂದಾಗ ನಮ್ಮಲ್ಲಿ ನಮ್ಮ ನಮ್ಮಲ್ಲೇ ಗೌರವ ಕೊಡ್ತಿದ್ವು, ನಮ್ಮ ನಮ್ಮಲ್ಲೇ ಭಯಭಕ್ತಿ ಇರ್ತಿತ್ತು. ಯಾರೋ ಅಲ್ಲಿ ಪ್ರೊಡ್ಯೂಸರ್ ಬರ್ತಾರೆ ಅಂದರೆ ಎದ್ದು ಎದ್ದು ನಿಂತ್ಕೊಂಡು ನಾವು ನಮಸ್ಕಾರ ಹಾಗೆ ಹೀಗೆ ಅಂತ ಜಾಗ ಕೊಡ್ತೀವಿ ಕೂತ್ಕೊಳ್ಳೋಕ್ಕೆ. ಅದೇ ರೀತಿ ನಮ್ಮ ಪ್ರೊಡ್ಯೂಸರ್ ಕೂಡ ನಾ ಹಾಗೆ ನಡ್ಕೊಳ್ಳೋರು, ನಿರ್ಮಾಪಕರು ಕೂಡ. ಸೊ ಇಡೀ ಸೆಟ್ಟು ಎಷ್ಟು ಒಬ್ರಿಗೊಬ್ರು ಗೌರವ ಕೊಟ್ಟು ಎಷ್ಟು ಚೆನ್ನಾಗಿ ನಡೀತಾ ಇತ್ತು ಅಂದರೆ ನಮಗೆ ಮತ್ತೆ ಆ ಥರದ್ದಿಲ್ವಾ ಅನ್ನೋ ಒಂದು ಭಾವನೆ ಬರುತ್ತೆ ಹಿನ್ನೆಲೆ ನಾವು ನಾವು ನೆನಪು ಮಾಡಿಕೊಂಡಾಗ. ಅಷ್ಟು ಚೆನ್ನಾಗಿ ಚಿತ್ರರಂಗ ಇದೆ, ಈಗಲೂ ಇದೆ, ಇಲ್ಲ ಅಂತ ನಾ ಹೇಳಲ್ಲ. ಈಗ ಬಂದಿರೋದೇನಪ್ಪ ವಿಷಯಗಳು, ಮಹಿಳಾ ಆಯೋಗ್ಯ ಆಯೋಗದಿಂದ ಒಂದು ಸ ನಮ್ಮ ಒಂದು ಸಂಸ್ಥೆ ಅಂಥೇಳಿ ಇತ್ತೀಚೆಗಷ್ಟೇ ಇದು ಶುರು ಆಗಿದೆ. ಇತ್ತೀಚೆಗೆ ಯಾಕೆ ಶುರು ಆಯಿತು? ನಮ್ಮಲ್ಲೇ ಏನಾದರೂ ಆ ರೀತಿ ಕಂಡಾಗ ಅದನ್ನು ಶುರು ಮಾಡಿದರೆ ಅದು ಒಂದು ರೀತಿ ಚೆನ್ನಾಗಿತ್ತು. ಈಗ ಅವ್ರು ಶುರು ಮಾಡೋದು ತಪ್ಪಿಲ್ಲ, ತುಂಬಾ ಒಳ್ಳೆಯದು. ಯಾಕೆಂದರೆ ಒಂದು ಹೆಣ್ಮಕ್ಳ ರಕ್ಷಣೆ ಅನ್ನೋದಿದೆಯಲ್ಲ, ಬಹಳ ಉತ್ತಮವಾದ ವಿಷಯ. ಅದರಲ್ಲೂ ಚಿತ್ರರಂಗದಲ್ಲಿ ನೀವೆಲ್ರಿಗೂ ಗೊತ್ತು, ನೂರಾರು ಜನ ಗಂಡಸರೇ ಇರ್ತಾರೆ, ಹೆಣ್ಮಕ್ಳು ಕಡಿಮೆ, ಆ ಪಾತ್ರಕ್ಕಷ್ಟೇ ಬಂದು ಹೋಗ್ತಾರೆ ಅದು. ಸೊ ಒಂದೊಂದು ರೀತಿಯಲ್ಲೂ ಅವರು ರಕ್ಷಣೆ ಅನ್ನೋ ರೀತಿಯಲ್ಲಿ ಮಾಡಿದಾರಲ್ಲ, ಈಗ ಬಹಳ ತೃಪ್ತಿ ಕೊಡೋಂಥ ವಿಷಯ, ಭಾಳ ಖುಷಿಯಾಗತ್ತೆ ಅಂತ ಒಂದು ಆಯೋಗ ಮಹಿಳೆಯರಿಗೋಸ್ಕರ ಬಂದು ಮಾಡ್ತಾ ಇದೆಯಲ್ಲ ರಕ್ಷಣೆ ಅನ್ನೋದು ಉತ್ತಮ. ಈಗ ಇದ್ದಕ್ಕಿದ್ದ ಹಾಗೆ ಇದು ಶುರು ಆಗಿದೆ. ನಮ್ಮಲ್ಲಿ ಇದ್ರ ಬಗ್ಗೆ ಏನು ಈ ತನಕ ಏನೂ ಅದು ಬಂದಿರಲಿಲ್ಲ. ಯಾಕೆ ಶುರು ಆಯಿತು ಅಂತ ಪ್ರಶ್ನೆ ಕಾಡಿದಾಗ, ಬೇರೆ ಇನ್ನೆಲ್ಲೋ ಭಾಷೆಯಲ್ಲಿ ಅಲ್ಲೇನೋ ತಪ್ಪು ಕಲ್ಪನೆಗಳು, ತಪ್ಪು ನಡತೆ, ತಪ್ಪು ಇದು ಅದೆಲ್ಲ ನೋಡಿ ಅಲ್ಲಿ ಅವರು ಮಾಡಿದ್ದಾರೆ ಬೇರೆ ಭಾಷೆಯಲ್ಲಿ. ಬೇರೆ ಭಾಷೆಯಲ್ಲಿ ಮಾಡಿದ ತಕ್ಷಣ ಇಲ್ಲಿ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಓಕೆ, ಮಾಡಿರಲಿ, ಮಾಡಬೇಕಾದ್ದೇ ಇದೆಲ್ಲನೂ. ಭಾಳ ತಡ ಆಗಿದೆ ಅಂತಲೂ ಹೇಳ್ಬೋದೇನೋ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.